ಆಹೋ ಅಖಂಡ ಗರಿವಿತ ರಿಪು ಭಟರ ಚಂಡ ಪ್ರಚಂಡ ರಾಯರ ಗಂಡನೇ ಉಗ್ರತೆ ತೇಜ ವಿಘ್ನರ ಅಗ್ಗಜನ ದತ್ತಡಿದ ಚಂಡ ಮಾರ್ತಾಂಡರ ಪ್ರಾಣಗಳ ಮಂಡಲದಿ ದಿಣ್ಗಟ್ಟಿ ಜಗ್ಗಲ್ಲಿ ಹಿಡ್ಕೊಂಡು ಬರೋಣ. ಆಹೋ ಅಗ್ಗಜ,
ನಿಜ.
ಚಂಡ ಪ್ರಚಂಡ ಸಭ ಮಂಡಲ ಮಂಡಿತವಾದ ಸೂರ್ಯ ಮಂಡಲ ಏ ಭೂಮಂಡಲಕ್ಕೆ ತರಲು ಬಲಿಗೆ ಚಂಡ ಬಾಸರ ಮತಿ ಆದಿಶೇಷ ನಾಚಿಕೆ ಕಡುವಂತ ಕಬ್ಬಿನಿಂದ ಮಪ್ಪ ಕಂದಿರಪ್ಪ ರಾಯರಮ್ಮ ಅಬ್ಬರಿಸಿ ನಿಬ್ಬರ ಪರಿಗಿಸಿ ಬಿಡಲಿಯ. ಮತ್ಯಾವ ಕಾರ್ಯಕ್ಕೆ ವೀಳೆಯಂ ಕೊಡ ಅಣ್ಣ ರಾಜಾಗ್ರಿ ಗಣ್ಯ.
ಸಹೋದರನೇ,
ಆಹೋ ಅಗ್ರಜ,
ಪದ್ಮಗತಿ
ಈ ದಾತ್ರೆಗಳು ನಮ್ಮ ಶತ್ರುಗಳಾದ ಪಾಂಡುಪುತ್ರರು ತಮ್ಮ ರಾಜ್ಯ ಬಿಟ್ಟ ಘನವಾದ ಧನ ಕನಕ ವಾಸ್ತು ವಾಹನ ಪ್ರಶಸ್ತವಾದ ಮೀರಿದ ಸಂಪದನು ಸಾರವಾದ ಸೂಜಿನಲ್ಲಿ ಅವರ ಸತಿಮಣಿಯಾದ ದ್ರೌಪದಿಯನ್ನು ಸೂರ್ಯಗಂಡನ ತಮ್ಮ
ಹ ಹ ಹ ಹ
ಲೋಕ ಪ್ರಸಿದ್ಧರಾದ ಪಾಂಡವರು ನಮ್ಮ ಹತ್ಯೆ ಬದ್ಧರಾಗಿ ಇಲ್ಲೇ ಬಿದ್ದಿರೋರು ನೋಡುದು ಶಾಸನ ಈಗ ತೀರಿತು ನಮಗೆ ಛಲದರುಣ.
ಪದ್ಮಗಾಂಧಿ ಪದ್ಮಗಾಂಧಿ
ಆಹೋ ಅಣ್ಣ, ದಿಕ್ಕ ದಿಕ್ಕಿನ ರಾಯರು ಒಕ್ಕ ಲೆಕ್ಕ ಲೆಕ್ಕವಿಲ್ಲದೆ ಅವರ ತನವಂ ದಕ್ಕಿಸಿಕೊಂಡವ. ಆಹೋ ಅಗ್ರಜ, ಯಗ್ಗಳವಾದ ಶಕ್ತಿಯನ್ನು ಏಡಿದಿರುವ ಪಾಂಡವರು ನಮ್ಮ ಸರಿ ಸಿಕ್ಕರು ಮರಿಯ ಒಕ್ಕರು.
ನಿಜ.
ಅವರ ಸಿರಿಯು ಸಿಕ್ಕಿತೋ ಸಂತೋಷ ಉಕ್ಕಿತೋ. ಆಹೋ ಅಗ್ರಜ, ಹಾಗಾದರೆ ದಿಗ್ಗಗಣ ಪಾತಾಳ ಸ್ವರ್ಗಂಗಳು ಲಗ್ಗಣಮಾದ ಸಂಪದ ಒದಗಿಸುವರು ಯಾರೆಲ್ಲವ ದಿಗ್ಗಜನರ ಅಗ್ಗಜನೇ ಹಸ್ತಿನಾವತಿಯ ಪಟ್ಟವರಸನೇ.
ನಿಜ.
ಅಗ್ರಜ,
ಪಾಂಡವರ ಪಟ್ಟಣದ ರಾಣಿಯಾದ ದ್ರೌಪದಿಯ ಮುಡಿ ಹಿಡಿದೆಳೆದು ಅಡಿಗಡಿಗೆ ಅವಳ ನುಡಿಗಳನ್ನು ಕೇಳದೆ, ಅವಳ ಸಡಗರಕ್ಕೆ ಮರುಬೀಳದೆ, ಅವಳ ದುಃಖಕ್ಕೆ ಮನ ಮರಗದೆ, ಅವಳ ಮರ್ಯಾದೆ ನಡೆದೆ ಗಗ್ಗನೆ ತಂದೆ ಅಪ್ಪಿಸಿದಕ್ಕೆ ತಪ್ಪ ಬಡದಮ್ಮ.
ಹ ಹ ಹ ನಿನ್ನಿಷ್ಟದಂತೆ ಆಗಲಿ ಅಗ್ರಜ.
ರಾಜ ಬೃಂಗಾರೋಳ್ ಮಾನಭಂಗ ಪಡಿಸಿ ಆ ಹೆಂಗಸನ್ನು ಕೆಂಗರಿಸಿ ಹರಿಷದಿಂದ ಛಲವನ್ನು ತೀರಿಸಿ ಕೊಂಬೆಯನು ಸಹೋದರನಾದ ದುಶ್ಯಾಸನ.
ಹ ಹ ಆಹೋ ಕಟಕಲಿ ವಿಕ್ರಮ ತಂಡನಾದ ಅಣ್ಣಯ್ಯ,
ಅಪ್ಪ ತಮ್ಮನಾದ ದುಶ್ಯಾಸನ.
ಕಡು ಕಡು ರೋಧಿ ಕಾಲ ರುದ್ರನು ಉದ್ರೇಕವಾಗಿ ಬಂದರೆ ಬೈರ ಹಲೆ ಬಲ್ಯ ಅವಳಂ ಬಿಡುವ ಜಿಲ್ಲ ಅವಳ ಗಂಡಂದಿರಾದ ಭೀಮರ್ಜುನರು ಬಂದರೆ ಆಹೋ ಅಗ್ರಜ, ವೀರ ಮಂಡಿತ ಬಾಪು ಬಾಪುರ್ಯ ಗಂಡು ಗಲಿಗಳಿಗೆ ಗಂಡನಾಗಿ ನಾನೆಲ್ಲ ವೇಸನ ಮಾಡುತ್ತಕ್ಕ.
ಅಪ್ಪ ನಿಜ,
ಆಹೋ ಅಗ್ರಜ, ನಿನ್ನ ಮರ್ಯಾದೆ ಪ್ರಕಾರ ಆ ದ್ರೌಪದಿ ನಡತಿರುವ ಅಣ್ಣ ರಾಜಾಗ್ರಿ ಗಣ್ಯ.
ಅಪ್ಪ ನಿಜ. ಗಂಡ ಬಲ ದಂಡ ರಾಯರ ಗಂಡನೇ,
ಆಹೋ ಅಗ್ರಜ,
ಆ ಪಾಂಚಾಲಿಯ ಗಂಡರ ಐವರನ್ನು ಕಣ್ಣಾರೆ ಕಂಡ ಮನ ಮರುಗುವಂತೆ ಈ ಸಭಾಮಂಡಲದಲ್ಲಿ ದ್ರೌಪದಿಯನ್ನು ತಂದು ಬಂಡು ಮಾಡು.
ಹ ಹ ಹ
ಮಂದೋದ್ಧಾರನಾದ ಇಂದ್ರೇಶನ ಕರುಣೆ ಹೊಂದಿರಲಿ.
ಹ
ಇಂದು ಉಳಿಯದೆ ಹೋಗಿ ಆ ಸುಂದರಿ ಮೈಯಾದ ದ್ರೌಪದಿಯನ್ನು ತಂದು ನಿಲ್ಲಿಸು ತಮ್ಮ, ಇದೇ ನಿನಗೆ ನೇಮ.
ನಿನ್ನಿಷ್ಟದಂತೆ ಆಗಲ ಅಗ್ರಜ. ಬಾಲ ಬಾಲ ಪದ್ಮಗಂಡಿ.
ಆಹೋ ಗಂಡುಗಲಿಯಾದ ದುಶ್ಯಾಸನ,
ಆಹೋ ಕಲಿಕರ್ಣ,
ಪಡವಿಯ ಪತಿಯಾದ ಕೌರವೇಂದ್ರನ ನುಡಿಗಳನ್ನು ಕೇಳಿದೆಯಾ?
ಕೇಳಿದಿನ ಕರ್ಣ,
ತಡ ಮಾಡದೆ ಕಡುರದ್ರಂತೆ ಹೋಗಿ ಜಡಮತಿಯಳಾದ ದ್ರೌಪದಿಯನ್ನು ತಂದು ನಿಲ್ಲಿಸು ದುಶ್ಯಾಸನ. ಈ ಕ್ಷಣ.
ನಿನ್ನಿಷ್ಟದಂತಾಗಲಿ ಕರ್ಣ. ಆಹೋ ಉಗ್ರತರ ತೇಜ ವಿಕಿರಣದ ಅಗ್ರಜರೇ, ಬೈರ ಬರಿಗೆ ನಿನ್ನ ಅಪ್ಪಣೆಯ ಪ್ರಕಾರ ತಪ್ಪದೆ ಹೋಗಿ ಗಪ್ಪನೆ ದ್ರೌಪದಿ ಹೇಳ್ತಿರುವನು. ಅಪ್ಪಣೆ ಕೊಡ್ಕೊಡು ಅಣ್ಣ ರಾಜಾಗ್ರಿ ಗಣ್ಯ.
ನಿನ್ನಿಷ್ಟರಂತೆ ಆಗಲ ರಾಜ್ಯ ಬಳಿ ಬಳಿ ಸಾರಥಿ. ದ್ರೌಪದಿ ಇರುವ ಅಂತಃಪುರಕ್ಕೆ ಚೂಟಿಯಿಂದ ರಥವನ್ನು ಬಿಡಿಬಿಡು ಸಾರಥಿ, ಅತಿ ಜಾಗ್ರತೆ.
ನೀವು ಇಡ್ರಪ್ಪ ದುಶಾಸನ.